Hello friends, ಎಲ್ಲರಿಗೂ ನಮಸ್ಕಾರ. Welcome back to our YouTube channel Nandini Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದ್ಬಿಟ್ಟು ನಮ್ಮೂರಿನ ಗಣೇಶ ವಿಸರ್ಜನೆಯ ವಿಡಿಯೋ. ಸೊ ಇದು ನಡೆದಿದ್ದು ಹೋದ ಶನಿವಾರ. ಸೊ ನಾನು ಈ ಶನಿವಾರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ಊರಲ್ಲಿ ಮುಂಚೆ ಎಲ್ಲ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಆರ್ಕೆಸ್ಟ್ರಲ್ಲಿ ಮಾಡಿದ್ರು. ಬಟ್ ಇವಾಗ ಇವಾಗ ಅದೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಸ್ಕೂಲ್ ಮಕ್ಕಳಿಗೆಲ್ಲ ಕರ್ಕೊಂಬಂದು ಹಾಡು, ಡ್ಯಾನ್ಸು ಇದೆಲ್ಲ ಆಡಿಸ್ತಾ ಇದ್ರು. ಆ್ಯಂಡ್ ಅದ್ರ ಜೊತೆಗೆ ಕಬಡ್ಡಿ, ಮ್ಯೂಸಿಕಲ್ ಚೇರು ಈ ಥರ ಎಲ್ಲ ಆಡಿಸ್ತಾಯಿದ್ರು, ಅವ್ರಿಗೆ ಎಂಟರ್ಟೈನ್ಮೆಂಟ್ ಇರೋ ಥರ. ಸೊ ಈ ಚಿಕ್ಕ ಮಕ್ಕಳು ಆಡೋದು ನೋಡಿ ನಮಗೂ ಒಂಥರ ಎಂಟರ್ಟೈನ್ಮೆಂಟ್ ಸಿಕ್ತು. ತುಂಬ ಚೆನ್ನಾಗಿ ಆಡ್ತಾಯಿದ್ರು ಕಬಡ್ಡಿನ, ಚಿಕ್ಕ ಮಕ್ಕಳಲ್ವ, ತುಂಬ ಚೆನ್ನಾಗಿತ್ತು ಇದು ಕಬಡ್ಡಿ ಮಾತ್ರ ತುಂಬ ಎಂಜಾಯ್ ಮಾಡ್ಕೊಂಡು ಎಲ್ಲರೂ ನೋಡ್ತಾಯಿದ್ರು. ಆ್ಯಂಡ್ ನಮ್ಮೂರವರು ಮೇಯ್ನ್ ಅಂದರೆ ತುಂಬ ಮುಖ್ಯವಾದವರೆಲ್ಲ ಊರಲ್ಲಿರ್ತಾರಲ್ಲ, ಅವ್ರನ್ನೆಲ್ಲ ಕರೆದಿದ್ರು. ಆ್ಯಂಡ್ ಅವ್ರಿಗೆಲ್ಲರಿಗೂ ಸನ್ಮಾನ ಮಾಡಿದ್ರು. ಅದು ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮಕ್ಕಳು ಡ್ಯಾನ್ಸು ಆ್ಯಂಡ್ ಸಾಂಗ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಈ ಕಬಡ್ಡಿ ಎಲ್ಲ ಇತ್ತಲ್ಲ, ಕಬಡ್ಡಿ ಮಾತ್ರ ತುಂಬ ಚೆನ್ನಾಗಿ ಆಡ್ತಿದ್ರು ಈ ಮಕ್ಕಳು. ನಮಗಂತೂ ನೋಡಿ ನಕ್ಕು ನಕ್ಕು ಸಾಕಾಗ್ತಿತ್ತು. ಇದು ಸೀರಿಯಸ್ ಥರ ಯಾರೂ ನೋಡಲಿಲ್ಲ, ಕಾಮಿಡಿಯಾಗಿ ಆಡಿದ್ರು. ಅಂದರೆ ಅವರಷ್ಟು ಚಿಕ್ಕ ಮಕ್ಕಳಲ್ವ, ಅವ್ರು ಆಡೋದು ನೋಡಿ ನಮಗೆ ಆ ಥರ ಕಾಮಿಡಿ ಫೀಲ್ ಆಗ್ತಿತ್ತು. ಆ್ಯಂಡ್ ಈ ಕಬಡ್ಡಿ ಅಂತೂ ಎಷ್ಟು ನೋಡಿದ್ರೂ ಮುಗಿತಾನೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಆಡ್ತಿದ್ರು. ಆ್ಯಂಡ್ ನಮ್ಮೂರಲ್ಲಿ ಬಂದ್ಬಿಟ್ಟು ವರ್ಷ ವರ್ಷವೂ ಇದೇ ಥರ ಏನು ಮಾಡ್ತಿರ್ಲಿಲ್ಲ. ಮುಂಚೆ ದಿನ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡೋರು, ಆರ್ಕೆಸ್ಟ್ರಾ ಎಲ್ಲ ಇಟ್ಟು ತುಂಬ ಚೆನ್ನಾಗಿತ್ತು. ಬಟ್ ಬರ್ತಾ ಬರ್ತಾ ಇಂಟ್ರೆಸ್ಟ್ ಎಲ್ಲರದ್ದು ಕಮ್ಮಿ ಆಗ್ತಿರುತ್ತೆ ಅಂದ್ಕೊತೀನಿ. ಅವಾಗ ಇದ್ದವರೆಲ್ಲ ಈಗ ಮದುವೆ ಆಗಿ ಎಲ್ಲ ಅವ್ರ ಲೈಫಲ್ಲಿ ಅವ್ರು ಬ್ಯುಸಿ ಅವರು, ಅದಕ್ಕೋಸ್ಕರ ಯಾರು ಅಷ್ಟು ತಲೆ ಕೆಡಿಸ್ಕೊಳಲ್ಲ. ಆ್ಯಂಡ್ ಹೆಣ್ಮಕ್ಳಿಗೋಸ್ಕರನೂ ಕೂಡ ಮ್ಯೂಸಿಕಲ್ ಚೇರ್ ಇತ್ತು, ಯಾರು ಬೇಕಾದ್ರೂ ಆಡ್ಬೋದಾಯಿತು. ಒಂದು ಸ್ವಲ್ಪ ಜನ ಹೋಗಿ ಆಡಿದ್ರು. ಹಳ್ಳಿಗಳ ಕಡೆ ಹೆಣ್ಮಕ್ಳು ಅಂದರೆ ಸ್ವಲ್ಪ ನಾಚ್ಕೊಂತಾರೆ, ಎಲ್ಲರಿಗೂ ಗೊತ್ತಿರೋದೆ. ಸೊ ಜಾಸ್ತಿ ಜನ ಏನು ಹೋಗಿರಲಿಲ್ಲ. ಆ್ಯಂಡ್ ಕಬಡ್ಡಿ ಆಡಿದವ್ರಿಗೆ ಆ್ಯಂಡ್ ಮ್ಯೂಸಿಕಲ್ ಚೇರು ಗರ್ಲ್ಸು ಮಕ್ಳುಗಳಿಗೆ ಆ್ಯಂಡ್ ಸ್ವಲ್ಪ ಆಂಟಿದಿರೆಲ್ಲ ಆಡಿದ್ರು, ಅವ್ರಿಗೆಲ್ಲ ಪ್ರೈಸೆಲ್ಲ ಕೊಟ್ಟರು, ಪ್ರೈಸೆಲ್ಲ ಇಟ್ಟಿದ್ದರು. ಆ್ಯಂಡ್ ಅದಾದಮೇಲೆ DJ ಕರೆಸಿದ್ರು. DJ ತೊಗೊಂಡು ಹಾಕ್ಕೊಂಡು ನನ್ನ ತಮ್ಮರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ಅದನ್ನು ನೋಡ್ಕೊಂಡು ನಾವು ವಾಪಸ್ ಬಂದ್ಬಿಟ್ಟು. ಆ್ಯಂಡ್ ಅದಾದಮೇಲೆ ಗಣೇಶ ಬೆಳಗ್ಗೆ ರೋಡ್ ರೋಡ್ಗೂ ಬರುತ್ತೆ, ಅಂದರೆ ಪೂಜೆಗೋಸ್ಕರ ಬರುತ್ತೆ. ಸೊ ಇದು ನಮ್ಮನೆ ಹತ್ರ ಬಂದಾಗ ತೆಗ್ದಿರೋ ಅಂಥದ್ದು. ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಬಂದಾದಮೇಲೆ ನಾನು ಮನೇಲಿ Paneer gravy ಮಾಡೋಣ ಅಂತ ಮಾಡ್ತಾಯಿದ್ದೆ. ಫಸ್ಟ್ ನಾವು ಫ್ರೀಝರಲ್ಲಿ ಇಟ್ಟಿರ್ತೀವಲ್ವ ಪನ್ನೀರನ್ನ, ಸೊ ಅದಕ್ಕೋಸ್ಕರ ಅದನ್ನು ತೆಗೆದು ನಾವು ಕ್ಯೂಬ್ಸೇ ತೊಗೊಂಡಿದ್ದಿದ್ದು. ಅದನ್ನು ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ಇಡಬೇಕು, ಅದು ರೆಫ್ರಿಜರೇಟರ್ ಇದ್ದಿದ್ದೆಲ್ಲ ಹೋಗುತ್ತೆ. ಅದಾದಮೇಲೆ ಇಲ್ಲಿ ನಾನು ಮಸಾಲೆಗೆ 2 ಈರುಳ್ಳಿ, 1 ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ ಆ್ಯಂಡ್ ಶುಂಠಿ 1 ಇಂಚಷ್ಟು, ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಆ್ಯಂಡ್ ಪಲಾವ್ ಐಟಮ್ಸು, ಚಕ್ಕೆ ಲವಂಗ, ಪಲಾವ್ ಎಲೆ ಎಲ್ಲ ತೊಗೊಂಡು ಬಾಣಲಿಗೆ ಹಾಕಿ ಫಸ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ, ಪಲಾವ್ ಎಲೆ, ಚಕ್ಕೆ ಲವಂಗ, ಈರುಳ್ಳಿನ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ ಈರುಳ್ಳಿ ಹಾಕ್ಬಿಟ್ಟು. ಅದಾದಮೇಲೆ ಒಂದು 4 ಹಸಿರು ಮೆಣಸಿನ್ಕಾಯಿ. ಇಲ್ಲಿ ನಾನು ಮಾಡ್ತಾಯಿರೋದು ನನಗೆ ನನ್ನ ತಂಗಿಗೆ ಅಷ್ಟೇ ಮಾಡಿದ್ದಿದ್ದು, ಇಬ್ಬರಿಗಾಗೋಷ್ಟು. ಸೊ ಇನ್ನೂ ಜಾಸ್ತಿ ಜನ ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿ ತೊಗೊಬೋದು. ಆ್ಯಂಡ್ ಅದಾದಮೇಲೆ ಕ್ಯಾಶು, ಒಂದು ಸ್ವಲ್ಪ ಕ್ಯಾಶು ಎಲ್ಲ ಆ್ಯಡ್ ಮಾಡಿ, ಕ್ಯಾಶು ಎಂತಕ್ಕೆ ಆ್ಯಡ್ ಮಾಡೋದು ಅಂದರೆ ಸೊ ನಮಗೆ ತಿಕ್ಕಾಗಿ ಬರುತ್ತೆ, ಅದು ಗ್ರೇವಿ ಏನಿರುತ್ತೆ ಅದು ತುಂಬ ತಿಕ್ಕಾಗಿ ಬರುತ್ತೆ. ಸೊ ನಾವು ನೀರು ಜಾಸ್ತಿ ಆ್ಯಡ್ ಮಾಡಿದರೂ ಕೂಡ ಅದು ತಿಕ್ಕಾಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ಈಗ ನಾನು ಅಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡಿರೋದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡರ್ ಪೇಸ್ಟ್ ಮಾಡ್ಕೊಬೇಕು. ಅದಾದಮೇಲೆ ಬಾಣಲಿಗೆ ಎಣ್ಣೆ ಹಾಕಿ ಸಣ್ಣಗೆ ಚಾಪ್ ಮಾಡಿರೋ ಈರುಳ್ಳಿ ಹಾಕಿ ಸ್ವಲ್ಪ ಹುರ್ಕೊಬೇಕು. ಇದು ಹುರ್ಕೊಂಡಾದಮೇಲೆ ಸ್ವಲ್ಪ ಮಸಾಲೆ ಪುಡಿ ಅಂದರೆ ಧನಿಯಾ ಪುಡಿ, ಗರಂ ಮಸಾಲ ಆ್ಯಂಡ್ ಚಿಲ್ಲಿ ಪೌಡರ್ ಇಷ್ಟನ್ನು ಆ್ಯಡ್ ಮಾಡಿ ಆ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು ಫಸ್ಟು. ಇದು ಫ್ರೈ ಆದಮೇಲೆ ನಾವೀಗ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲೆನ, ಅದೆಲ್ಲ ಆ್ಯಡ್ ಮಾಡಿ ಇನ್ನೂ ಚೆನ್ನಾಗಿ ಅದನ್ನು ಕುಕ್ ಮಾಡಬೇಕು. ಅಂದರೆ ಅದೆಲ್ಲ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ನಾವು ಅದನ್ನು ಬೇಯಿಸಬೇಕು. ಈಗ ಅದು ಕುದೀತಾ ಇದೆ. ನಾನು ಟೊಮೊಟೊನ ಅದೇ ಮಿಕ್ಸಿ ಗ್ರೈಂಡ್ಗೆ ಹಾಕ್ಬಿಟ್ಟು ಪೇಸ್ಟ್ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡಬೇಕು. ಒಂದು ನಾನು ಟೊಮೊಟೊ ತೊಗೊಂಡಿದ್ದೆ, ನಿಮಗೆ ಜಾಸ್ತಿ ಬೇಕು ಅಂದರೆ ಒಂದು 2-3 ಆದರೂ ತೊಗೊಬೋದು. ಈಗ ಇದು ಕುದೀತಾ ಇದೆ. ಸೊ ಇದಕ್ಕೆ ನಾನೀಗ ಆ ಟೊಮೊಟೊ ಪೇಸ್ಟ್ನ ಆ್ಯಡ್ ಮಾಡಿ ಇನ್ನೂ ಒಂದು ಸ್ವಲ್ಪ ಕುದಿಸ್ಕೊಬೇಕು. ಇದು ಎಣ್ಣೆ ಎಲ್ಲ ಬಿಡಬೇಕು, ಅಲ್ಲಿವರೆಗೂ ಇದು ಚೆನ್ನಾಗಿ ಕುಕ್ ಆಗಬೇಕು. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆ್ಯಂಡ್ ಅದರ ಜೊತೆಗೆ ನಾನು ಆವಾಗಲೇ ಹೇಳೋದು ಮರೆತ್ಬಿಟ್ಟೆ, ನಾವು ಇಲ್ಲಿ ಏನು ಪೇಸ್ಟ್ ಮಾಡೋಕ್ಕೆ ನಾನು ಮಿಕ್ಸಿಗೆ ಹಾಕಿದಾಗ ಚಕ್ಕೆ ಲವಂಗನೂ ಆ್ಯಡ್ ಮಾಡಿದ್ದೆ. ಅಂದರೆ ಅದು ನಾನು ಫಸ್ಟೇ ಎಣ್ಣೆಲಿ ಆ್ಯಡ್ ಮಾಡಿದ್ನಲ್ಲ, ನೋಡಿರ್ತೀರ, ಹೇಳೋಕೆ ಮರ್ತುಬಿಟ್ಟೆ. ಸೊ ಚಕ್ಕೆ ಲವಂಗನೂ ಕೂಡ ಹಾಕಿ ನಾವು ಪೇಸ್ಟ್ ಮಾಡ್ಕೊಬೇಕು. ಅದಾದಮೇಲೆ ಇದೆಲ್ಲ ಕುದ್ದ ಆದಮೇಲೆ, ಗ್ರೇವಿ ಎಲ್ಲ ಕುದ್ದಾದಮೇಲೆ ಅದು ಸ್ವಲ್ಪ ನಾವು ನೀರು ಹಾಕಿ ಇನ್ನೊಂಚೂರು ಅದನ್ನು ಚೆನ್ನಾಗಿ ಕುಕ್ ಮಾಡಿ ಅದಾದಮೇಲೆ ಅದಕ್ಕೆ ನಾವು ಪನ್ನೀರನ್ನ ಆ್ಯಡ್ ಮಾಡಬೇಕು. ಅಂದರೆ ನಾವು ಬಿಸಿನೀರು ಒಂದು ಸ್ವಲ್ಪ ಹೊತ್ತು ಇಟ್ಟು ತೆಗೆದು ಬಿಡಬೇಕು, ಜಾಸ್ತಿ ಹೊತ್ತು ಇಡೋಂಗಿಲ್ಲ. ಜಾಸ್ತಿ ಹೊತ್ತು ಇಟ್ಟರೆ ಅದರಲ್ಲೇ ಬೆಂದಂಗಾಗಿ ಅದೆಲ್ಲ ಪೀಸ್ ಪೀಸ್ ಆದಂಗೆ ಆಗಿಬಿಡುತ್ತೆ. ಸೊ ಅದನ್ನು ಸ್ವಲ್ಪ ಹೊತ್ತು ಇಟ್ಬಿಟ್ಟು ತೆಗೆದು ಬಿಡಬೇಕು. ನೋಡಿ, ನಾವು ಪನ್ನೀರು ಹಾಕಾದ್ಮೇಲೆ ನಾವು ಸ್ವಲ್ಪ ಕುಕ್ ಮಾಡಿಬಿಟ್ಟು ಆಮೇಲೆ ಫ್ಲೇಮ್ ಆಫ್ ಮಾಡಬೇಕು. ಅದು ತಣ್ಣಗಾಗಿ ಬಿಡಬೇಕು. ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ತಣ್ಣಗಾದಮೇಲೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. Thank you so much.